Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿಯ ದೇವಿಯ ಮಹಾತ್ಮೆಯನ್ನು ತಿಳಿದುಕೊಳ್ಳೋಣ. ಈ ದೇವಾಲಯಕ್ಕೆ ಬಂದು 3, 5, 9 ವಾರಗಳು ತೆಂಗಿನಕಾಯಿಯನ್ನು ಕಟ್ಟಿದರೆ ನಾವು ಅಂದುಕೊಂಡ ಕಾರ್ಯಗಳು ನೆರವೇರುತ್ತವೆ. ಇಂತಹದೇ ದಿನ ಬಂದು ಕಾಯಿ ಕಟ್ಟಬೇಕು ಎಂದು ಏನೂ ಇಲ್ಲ. ಯಾವಾಗ ಬೇಕಾದರೂ ಬಂದು ಕಾಯನ್ನು ಸಂಕಲ್ಪ ಮಾಡಿ ಕಟ್ಟಬಹುದು. ಮೊದಲು ದೇವಿಯನ್ನು ದರ್ಶನ ಮಾಡಿ ನಂತರ ಕಾಯನ್ನು ತೆಗೆದುಕೊಂಡು ಗದ್ದಿಗೆಯ ಸುತ್ತ 5 ಪ್ರದಕ್ಷಿಣೆಗಳನ್ನು ಹಾಕಿ ಕಾಯನ್ನು ಕಟ್ಟಬೇಕು. ಹೀಗೆ ನಾವು ಸಂಕಲ್ಪ ಮಾಡಿದ ಅಷ್ಟು ವಾರಗಳು ಮಾಡಬೇಕು. ಗದ್ದುಗೆಯ ಹತ್ತಿರ ಇರುವ ಬಸವನ ಹತ್ತಿರ ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ನೀರನ್ನು ಹಾಕುತ್ತಾರೆ. ನೀರನ್ನು ಹಾಕಿಸಿಕೊಳ್ಳುವುದರಿಂದ ಒಳ್ಳೆಯದು ಎಂದು ನಂಬಿಕೆ. ರೋಗ ರುಜಿನಗಳ ಭಯವು ನಿವಾರಣೆಯಾಗುತ್ತದೆ. ಪಾಸಿಟಿವ್ ವೈಬ್ರೇಷನ್ ಬರುತ್ತದೆ ಎಂದು ನಂಬಿಕೆ. ಈ ಬಸವ ಇಲ್ಲಿ ಪೂಜನೀಯವಾಗಿರುತ್ತದೆ. ಕುಡಿತ ಚಟಕ್ಕೆ ಒಳಗಾಗಿರುವವರನ್ನು ಕುಡಿತ ಚಟದಿಂದ ದೂರ ಮಾಡುತ್ತದೆ. ಈ ದೇವಾಲಯಕ್ಕೆ ಬೆಂಗಳೂರಿನಿಂದ ಬರುವವರು ಬಸ್ ಹಾಗೂ ಟ್ರೈನ್ಗಳು ಸಹ ಇರುತ್ತದೆ. ಮೊದಲು ಚನ್ನಪಟ್ಟಣಕ್ಕೆ ಬಂದು ಆ ನಂತರ ಗೌಡಗೆರೆಯ ಬಸ್ಸನ್ನು ಹತ್ತಬೇಕು. ಚನ್ನಪಟ್ಟಣದಲ್ಲಿ 6ನೆಯ ಪ್ಲಾಟ್ಫಾರ್ಮ್ನಿಂದ ಬಸ್ಗಳು ಸಿಗುತ್ತದೆ. ಈ ದೇವಾಲಯವು ಚನ್ನಪಟ್ಟಣದಿಂದ 15 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಮೈಸೂರಿನಿಂದ ಬರುವವರು ಅಲ್ಲಿಂದ ನೇರವಾಗಿ ಬಸ್ಗಳು ಸಿಗುತ್ತವೆ. ಇಲ್ಲಿ ಪ್ರತಿದಿನವೂ ಅನ್ನದಾಸೋಹ ನಡೆಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.